ಪರಿಶಿಷ್ಟಗಳು, ಶೆಡ್ಯೂಲ್ ಬಗ್ಗೆ ಮಾತಾಡೋಣ. ಅಂದರೆ ಮೂಲ ಸಂವಿಧಾನದಲ್ಲಿ ಎಂಟು ಪರಿಶಿಷ್ಟಗಳಿದ್ವು, ಆನಂತರ ನಾಲ್ಕು ಆ್ಯಡ್ ಆಗಿದೆ, ಟೋಟಲ್ ಈಗ ಹನ್ನೆರಡು ಪರಿಶಿಷ್ಟಗಳು ಇದ್ದಾವೆ ಶೆಡ್ಯೂಲ್ಸ್. ಸಾಮಾನ್ಯ ಸಣ್ಣ ಪುಟ್ಟ ಎಕ್ಸಾಮ್ಗಳಲ್ಲಿ S D A, P C ಎಕ್ಸಾಮ್ಗೆ ಇಷ್ಟು ಸಾಕು. ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಲಿಸ್ಟ್ ಮಾಡ್ತಾನೆ, ಅದರ ಪ್ರದೇಶ ಎಷ್ಟು ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಡೀಟೇಲ್ ಮೊದಲ ಪರಿಶಿಷ್ಟದಲ್ಲಿ ಬರುತ್ತೆ. ಎರಡನೇ ಪರಿಶಿಷ್ಟದಲ್ಲಿ ವೇತನ ಮತ್ತು ಭತ್ಯೆಗಳು, ದೇಶದ ಕೆಲವೊಂದು ಆಫೀಸ್ನ ಅಧಿಕಾರಿಗಳ ಸ್ಯಾಲರೀಸ್ ಆ್ಯಂಡ್ ಅಲೋಯನ್ಸಸ್ ಬಗ್ಗೆ ಸೆಕೆಂಡ್ ಪರಿಶಿಷ್ಟದಲ್ಲಿ ಬರುತ್ತೆ. ಥರ್ಡ್ ಪರಿಶಿಷ್ಟ ಪ್ರಯಾ ಪ್ರಮಾಣ ವಚನ. ಪ್ರಮಾಣ ವಚನ ಏನು ತಗೋತಾರಲ್ಲ ಆಫೀಸ್ಗಳಿಗೆ ಮತ್ತು ಗೌಪ್ಯತಾ ಪ್ರಮಾಣ ವಚನ, ಅದ್ರ ದೃಢೀಕರಣಗಳ ಬಗ್ಗೆ ಥರ್ಡ್ ಪರಿಶಿಷ್ಟ ಬರುತ್ತೆ. ನಾಲ್ಕನೇ ಪರಿಶಿಷ್ಟ ರಾಜ್ಯಸಭೆಯ ಸ್ಥಾನಗಳ ಹಂಚಿಕೆ. ಏನು ನಮ್ಮ ಮೇಲ್ಮನೆಯಾದ ರಾಜ್ಯಸಭೆ ಇದೆ, ಆ ರಾಜ್ಯಸಭೆಯ ಸೀಟ್ಗಳು ಯಾವ್ಯಾವ ಸ್ಟೇಟ್ಗೆ ಎಷ್ಟು ಸೀಟ್ ಕೊಡಬೇಕು ಅನ್ನೋ ಹಂಚಿಕೆ ಬರುತ್ತೆ. ಐದನೇ ಶೆಡ್ಯೂಲ್ ಪರಿಶಿಷ್ಟ ಪ್ರದೇಶಗಳು, ಪರಿಶಿಷ್ಟ ಪ್ರದೇಶಗಳು ಬುಡಕಟ್ಟು ಪ್ರದೇಶಗಳ ಆಡಳಿತ ಅಂತ. ಆರನೇ ಶೆಡ್ಯೂಲ್ ಕೂಡ ಸೇಮ್ ಇರುತ್ತೆ, ಬುಡಕಟ್ಟುಗಳ ಪ್ರದೇಶ ಆಡಳಿತ. ಮತ್ತು ಐದು ಆರು ಎರಡಕ್ಕೂ ಏನು ಸೇಮ್ ಅಂತ ಅಂದರೆ ಅಸ್ಸಾಂ, ಮೇಘಾಲಯ, ತ್ರಿಪುರಾ, ಮಿಜೋರಾಂ ಈ ನಾಲ್ಕು ಸ್ಟೇಟ್ಗೆ ಸಂಬಂಧಪಟ್ಟ ಬುಡಕಟ್ಟು ಆಡಳಿತ ಪ್ರದೇಶವನ್ನು ಆರನೇ ಶೆಡ್ಯೂಲ್ ಹಾಕ್ತೀವಿ. ಅದನ್ನು ಬಿಟ್ಟು ಉಳಿದದ್ದು ವೆಸ್ಟ್ ಬೆಂಗಾಲ್, ಇತರೆ ರಾಜ್ಯಗಳ ಬುಡಕಟ್ಟು ಪ್ರದೇಶ ಆಡಳಿತ ಐದನೇ ಶೆಡ್ಯೂಲಲ್ಲಿ ಇರುತ್ತೆ. ಏಳನೇ ಶೆಡ್ಯೂಲ್ ವೆರಿ ವೆರಿ ಇಂಪಾರ್ಟೆಂಟ್. ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಅಂತ ನಾವೇನು ಪಟ್ಟಿಗಳು ಲಿಸ್ಟ್ ಓದ್ತೀವಲ್ಲ, ಒಕ್ಕೂಟ ಪಟ್ಟಿ, state list and concurrent list, ಅದ್ರ ಬಗ್ಗೆ ಏಳನೇ ಶೆಡ್ಯೂಲ್ ಡಿಸ್ಕಸ್ ಮಾಡ್ತೀವಿ.